ಆದರೆ ಒಂದು nikhil kumaraswamy ಒಬ್ಬ ಕಾರ್ಯಕರ್ತನಾಗಿ ಇವತ್ತು ಹೇಳ್ತೇನೆ, ನಾನು ಯಾವತ್ತಿಗೂ ಕೂಡ ನಿಮ್ಗೆ ಹೇಳ್ಕೊಂಬಂದಿದ್ದೇನೆ, ನನ್ನಲ್ಲಿ ಒಂದು ಸ್ಪಷ್ಟತೆ ಇದೆ ಸರ್. ಏಕೆಂದರೆ ನಾನು ಬೇರೆಯವ್ರ ಥರ ನನಗೆ ಬೇಡ ಅಂದರೆ ಒಳಗಡೆ ಬೇಕು ಅಂತ ಅರ್ಥ ಅಲ್ಲ. ಕಾಯಕ್ಕೆ ರೆಡಿ ಇದ್ದೀನಿ. ನನಗೆ ಇವತ್ತೇ ಏನು ನಾಳೆನೇ ನಾನು ಯಾವುದೋ ಸ್ಥಾನಮಾನಕ್ಕೆ ಹೋಗಬೇಕು ಅಂತಕ್ಕಂಥ ಅಪೇಕ್ಷೆ ಇಟ್ಕೊಂಡಿಲ್ಲ. ನಮಗೆಲ್ಲರಿಗೂ ಇರ್ತಕ್ಕಂಥ ಗುರಿ ಒಂದೇ, ನಮ್ಮ ಪ್ರಾದೇಶಿಕ ಪಕ್ಷ ಇವತ್ತು 25 ವರ್ಷ ಏನು ಪೂರೈಸಿದೆ, ಇದನ್ನು ಭಾಳ ಗಟ್ಟಿಯಾಗಿ 2004ರಲ್ಲಿ ನಮಗೇನೊಂದು 58 ಸೀಟ್ ರಿಸಲ್ಟ್ ಬಂದಿತ್ತು, ಆ ಗಡಿಯನ್ನು ದಾಟ್ತಕ್ಕಂಥ ಕೆಲಸ ಮಾಡಬೇಕು. ಅಷ್ಟೇ ಅಲ್ಲ, ಸ್ವತಂತ್ರವಾದಂಥ ಸರ್ಕಾರ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಕಣ್ಣು ಮುಂದೆ, ಯಾಕಂದರೆ ಅವ್ರಿಗಿರ್ತಕ್ಕಂಥದ್ದು ಒಂದೊಂದೇ ಕನಸು, ಅದೊಂದೇ ಇವತ್ತಿಗೂ ಕೂಡ ಚರ್ಚೆ ಮಾಡ್ತಾರೆ ಪಾರ್ಟಿ ಒಳಗಡೆ ಚೌಕಟ್ಟಿನಲ್ಲಿ ಕೂತ್ಕೊಂಡ್ರೆ. ಅವರಿಗೋಸ್ಕರ ಜೊತೆಯಲ್ಲಿ ರಾಜ್ಯದ ಜನತೆಯ ಹಿತಾಸಕ್ತಿ ಕಾಪಾಡ್ತಕ್ಕಂಥ ದೃಷ್ಟಿಯಲ್ಲಿ ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ಇದೆ. ಹಾಗಾಗಿ ನಾನು ಕೂಡ ಕಾರ್ಯಕರ್ತನ ಕೆಲಸ ಮಾಡ್ತೇನೆ. ಇಲ್ಲಿ ನಾನು ಯುವಕ ಇದ್ದೇನೆ, ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ. ತಮ್ಮಲ್ಲಿ ಇನ್ನೂ ಒಂದು ಉತ್ತರ ಕೊಟ್ಬಿಡ್ತೀನಿ, ನೀವು ಕಾರ್ಯಕರ್ತರದೊಂದು ವಿಚಾರ ಕೊಟ್ಟರೆ ಅದಕ್ಕಿಂತ ಮುಂಚೆ ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ಇತ್ತೀಚೆಗೆ ಒಂದು 60 ಕ್ಷೇತ್ರ ವ್ಯಾಪ್ತಿ ನಾನು ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಮೆಂಬರ್ಶಿಪ್ ಮಿಸ್ಡ್ ಕಾಲ್ ಡ್ರೈವ್ನ ಮಾಡಬೇಕು ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿ ನಮ್ಮ ನಾಯಕರ ಜೊತೆ ಕೂತು ಚರ್ಚೆ ಮಾಡಿ ಹೊರಟೆ. ಅದಕ್ಕೆ ಸಕಾರಾತ್ಮಕವಾಗಿ ನಮ್ಮ ನಾಯಕರುಗಳು, ಆ ಕ್ಷೇತ್ರದ ಅಭ್ಯರ್ಥಿಗಳು, ಪದಾಧಿಕಾರಿಗಳು, ಕಾರ್ಯಕರ್ತರು ಸ್ಪಂದನೆಯನ್ನ ಕೊಟ್ಟಿದ್ದಾರೆ. ನನಗೆ ಒಂದು ಆತ್ಮತೃಪ್ತಿ ತಗೊಂಬಂದು ಕೊಟ್ಟಿರ್ತಕ್ಕಂಥದ್ದು ಈ ಹೊಸ ಟೆಕ್ನಾಲಜಿಯನ್ನ ಇವತ್ತು ನಾವೇನು ಮಿಸ್ಡ್ ಕಾಲ್ ಕ್ಯಾಂಪೇನ್ ಥ್ರೂ ಬಳಸಲಿಕ್ಕೆ ಹೋಗ್ತಾ ಇದ್ವು. ಆಮೇಲೆ ಆ ಟೆಕ್ನಾಲಜಿ ನಮಗೆ ಮುಂದಿನ ದಿನಗಳಲ್ಲಿ ಅದು ನಮ್ಗೆ ಎಷ್ಟು ಪರಿಣಾಮಕಾರಿಯಾಗಿ ನಮಗೆ ಅನುಕೂಲ ಆಗ್ತದೆ, ನಮಗೆ ರೆಗ್ಯುಲರ್ ಆಗಿ ಟಚ್ ಇರಲಿಕ್ಕೆ ಜನತಾದಳ ಪಕ್ಷದ ಅಭಿಮಾನಿಗಳ ಜೊತೆ ಅಂತ ಕೂತು ನಾವೆಲ್ಲ ಚರ್ಚೆ ಮಾಡಿದಾಗ ಇವತ್ತು ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ನಂಬರ್ಸ್ನ ಸಾಧನೆ ಮಾಡಿದ್ದೀವಿ. ಆದರೆ ನನಗಿನ್ನೂ ಸಮಾಧಾನ ಇಲ್ಲ. ಯಾಕೆಂದರೆ ಡೇ ಒನ್ ನಾನು ಒಂದು ಮಾತು ಹೇಳಿದೆ, ಪಕ್ಷದ ಕಚೇರಿ ಆಚೆ ಕಡೆನೇ ಒಂದು ಓಪನಿಂಗ್ ಪ್ರೋಗ್ರಾಮ್ ಮಾಡಿದ್ವಿ. ಆ ಸಭೆಯಲ್ಲಿ ಹೇಳಿದೆ, ಕನಿಷ್ಠ ಪಕ್ಷ ನಾವು 25 ಲಕ್ಷ ಗಡಿಯನ್ನು ಮುಟ್ಟಬೇಕು ಅಂತಕ್ಕಂಥದ್ದು. ಈಗಾಗಲೇ ಒಂದು 40ರಿಂದ 50% ಗಡಿಯನ್ನು ಮುಟ್ಟಿದ್ದೇವೆ. ಆ ಒಂದು ಸಮಾಧಾನ ನನಗಿದೆ. ಆದರೆ ಇನ್ನೂ ಕೆಲವೊಂದಷ್ಟು ಎರಡನೇ ಹಂತದ ಕ್ಷೇತ್ರಗಳು ಕೂಡ ಬ್ಯಾಲೆನ್ಸ್ ಇದೆ. ಮೈಸೂರಿಗೆ ಹೋಗಿಲ್ಲ, ಹಾಸನಕ್ಕೆ ಹೋಗಿಲ್ಲ, ಇನ್ನು ಮಂಡ್ಯದಲ್ಲಿ 2 ಕ್ಷೇತ್ರ ಬ್ಯಾಲೆನ್ಸ್ ಇದೆ, ಕೊಪ್ಪಳಕ್ಕೆ ಹೋಗಿಲ್ಲ, ಹಗರಿಬೊಮ್ಮನಹಳ್ಳಿಗೆ ಹೋಗಿಲ್ಲ. ಈ ರೀತಿ ಅನೇಕ ಕ್ಷೇತ್ರಗಳಿದೆ. ಇನ್ನೊಂದು 25ರಿಂದ 30 ಕ್ಷೇತ್ರಕ್ಕೆ ಭೇಟಿ ಕೊಡೋದಿದೆ. ಕೊಡ್ತೇವೆ, ಪಕ್ಷ ಕಟ್ತೇವೆ. ಇನ್ನೊಂದಣ್ಣ, ನೀವೊಂದು ಪ್ರಶ್ನೆ ಕೇಳಿದ್ರಿ, ಇದು ನನಗೂ ಕೂಡ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ. ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲೋ ಒಂದು ಕಡೆ ಸನ್ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದಂಥ ಆ ಅವಧಿ ಬಹಳ ಅತ್ಯಂತ ಕಮ್ಮಿ. ಅದರಲ್ಲೂ 2006ರ ನಂತರ ಮತ್ತೆ 18ರಲ್ಲಿ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಇವತ್ತಿರ್ತಕ್ಕಂಥ ಕಾಂಗ್ರೆಸ್ನ ಸರ್ಕಾರದ ಜೊತೆ ಸಮ್ಮಿಶ್ರ ಸರ್ಕಾರವನ್ನು ರಚನೆ ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಪ್ರತಿನಿತ್ಯ ಏನೇನಾಯಿತು, ಯಾವ್ಯಾವ ರೀತಿ ಸರ್ಕಾರ ನಡೀತು, ಆ 14 ತಿಂಗಳು ಯಾವ್ಯಾವ ರೀತಿ ಸನ್ಮಾನ್ಯ ಕುಮಾರಣ್ಣ ಅವರು ಕೆಲವೊಂದಷ್ಟು ಕಾರ್ಯಕ್ರಮಗಳೇನು ಅವರು ಕೊಡಬೇಕು ಜನಕ್ಕೆ ಅಂತಕ್ಕಂಥ ಆಶಿಸಿದ್ರು, ಅದು ಯಾವುದು ಕೂಡ ಕೊಡ್ತಕ್ಕಂಥದ್ದಕ್ಕೆ ಸಕಾರಾತ್ಮಕವಾಗಿ ಸರ್ಕಾರದ ಕಡೆಯಿಂದ ಸರ್ಕಾರದಲ್ಲಿ ಕೂತಂಥ ವ್ಯಕ್ತಿಗಳು ಸ್ಪಂದಿಸಿಲ್ಲ. ನಮ್ಮ ಕಾರ್ಯಕರ್ತರಿಗೆ ವಿಶೇಷವಾಗಿ ಅಧಿಕಾರವನ್ನು ಕೊಡಿಸಿ ಇವತ್ತು ನಮ್ಮ ರಾಜ್ಯವನ್ನ ಒಂದು ಒಳ್ಳೆಯ ದಿಕ್ಕಿಗೆ ತಗೊಂಡು ಹೋಗ್ತಕ್ಕಂಥದಕ್ಕೆ ಅವ್ರ ಮೂಲಕ ಇವತ್ತು ಸಮಾಜಕ್ಕೆ ಏನಾದರೂ ಒಂದು ಮಾಡಬೇಕು ಅಂತಕ್ಕಂಥ ಚಿಂತನೆ ನಮ್ಮಲ್ಲೂ ಕೂಡ ಇದೆ ಸರ್.